ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಇಡೀ ಭಾರತ ಅಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರಿಗೂ ಈ ಮುಂಜಾನೆಯ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ ದೇವರ ಕಲ್ಪನೆಯ ಬಗ್ಗೆ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಮಹಾತ್ಮ ಬಸವಣ್ಣನವರ ಈ ವಚನ ಏನು ಹೇಳಿಕೊಡುತ್ತದೆ ಅಂದರೆ, ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಮನುವಾದಿಗಳು, ಈ ಸ್ವಾರ್ಥಿವಾದಿಗಳು, ಈ ಕುತಂತ್ರವಾದಿಗಳು, ಈ ಷಡ್ಯಂತ್ರವಾದಿಗಳು, ಏನು ಇವರೆಲ್ಲರೂ ಈ ಭಾರತ ದೇಶದಲ್ಲಿ ಹಲವು ದೈವಗಳನ್ನು ಸೃಷ್ಟಿಸಿ ಹಲವು ಜಾತಿಗಳನ್ನು ಮಾಡಿ ಇಲ್ಲಿನ ಮುಗ್ಧ ಜನರಿಗೆ, ಉತ್ಪಾದಕ ವರ್ಗದವರಿಗೆ, ದುಡಿಯುವ ವರ್ಗದ ಅವರ ದುಡ್ಡನ್ನು ಕೊಳ್ಳೆ ಹೊಡೆದು ಸುಳ್ಳು ಹಲವು ದೈವಗಳನ್ನು ತೋರಿಸಿ ಶೋಷಣೆ ಮಾಡ್ತಕ್ಕಂಥದ್ದನ್ನ ಕಂಡು ಮಹಾತ್ಮ ಬಸವಣ್ಣನವರು ಈ ಹೊರಗಿನ ಈ ಮೂವತ್ತ್ಮೂರು ಕೋಟಿ ಹಲವು ದೈವಗಳ ಎಂಜಲನ್ನು ತಿನ್ನಿಸುವುದನ್ನು ಬಿಟ್ಟು ಆ ಅಜ್ಞಾನದ ಒಂದು ವಿಚಾರಗಳನ್ನು ತೆಗೆದುಹಾಕಿ ವಿಜ್ಞಾನದ ವಿಚಾರಗಳು, ಸೃಷ್ಟಿಕರ್ತನ ವಿಚಾರಗಳು, ಈ ತಲೆಯಲ್ಲಿ ನಿಜವಾಗಿರ್ತಕ್ಕಂಥ ಸೃಷ್ಟಿಕರ್ತನ ಕನೆಕ್ಷನ್, ಆ ಎಲ್ಲ ಡೂಪ್ಲಿಕೇಟ್ ದೈವಗಳಿಗೆ ಧಿಕ್ಕರಿಸಿ ಇಲ್ಲಿಂದ ಇಲ್ಲೇ ಕನೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಬಸವಣ್ಣನವರು. ದಿನನಿತ್ಯ ತಮಗೆ ಎಷ್ಟು ಸಮಯ ಬೇಕು ಅಷ್ಟು ಸಮಯ ಧ್ಯಾನಿಸಿ, ಪ್ರಾರ್ಥಿಸಿ, ಪೂಜಿಸಬಹುದು. ಇಂತಹ ಸರಳವಾಗಿ ಕೊಟ್ಟಿರ್ತಕ್ಕಂಥ ಬಸವಣ್ಣನವರು Anubhava mantapದ ಮೂಲಕ ಲಿಂಗ ಆಯತ ಧರ್ಮ, ಇಂತಹ ಧರ್ಮವನ್ನು ಸ್ವತಂತ್ರ ಧರ್ಮ ಅಂದರೆ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ. ಇದನ್ನು ಬಿಟ್ಟು ಇನ್ನೊಂದು ಬಸವಣ್ಣನವರ ವಚನ ಇದೆ.
ಭಕ್ತರ ಕಂಡರೆ ಬೋಳ ಅಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮ ಎಂಬುವರಯ್ಯ, ಅವರವರ ಕಂಡರೆ ಅವರವರಂತೆ ಸೂಳೆಗೆ ಹುಟ್ಟಿದವರು ಎನಗೊಮ್ಮೆಯೂ ತೋರದಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿ ಅನ್ಯ ದೈವಗಳಿಗೆ ಎರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೆಂತು ನಂಬುವೆನಯ್ಯ, ನಾನೆಂತು ನಂಬುವೆನಯ್ಯ. ಈ ವಚನದ ಭಾವಾರ್ಥ ತಾವೆಲ್ಲರೂ ಅರಿತುಕೊಳ್ಳಬಹುದು. ಹಲವು ದೈವಗಳು, ಹಲವು ಗುಡಿಗುಂಡಾರಗಳು, ಹಲವು ಮೂಢ ಆಚರಣೆಗಳು ಯಾರು ಈ ಭಾರತೀಯರ ತಲೆಯಲ್ಲಿ ಹಾಕಿ ಏನು ಶೋಷಣೆ ಮಾಡ್ತಕ್ಕಂಥವ್ರಿದ್ದಾರಲ್ಲ, ಅವರೇ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು, ದೇಶದ ಕುತಂತ್ರವಾದಿಗಳು, ರಾಷ್ಟ್ರದ್ರೋಹಿಗಳಾಗುತ್ತಾರೆ. ಇಂಥವರ ಬೆನ್ನು ಹತ್ತುವುದನ್ನು ಬಿಟ್ಟು ಬಿಡಿ. ಮತ್ತು ನಾವು ನಿಜವಾಗಿರ್ತಕ್ಕಂತಹ ನಮ್ಮ ಸ್ವತಂತ್ರ ಧರ್ಮ ಲಿಂಗ ಆಯತ ಧರ್ಮ. ಈ ಧರ್ಮದಲ್ಲಿ ಮಾದಾರ ಚೆನ್ನಯ್ಯನವರಿದ್ದಾರೆ, ಡೋಹರ ಕಕ್ಕಯ್ಯನವರಿದ್ದಾರೆ, ಅಂಬಿಗರ ಚೌಡ, ಎಲ್ಲ ತೊಂಬತ್ತೇಳು ಪರ್ಸೆಂಟ್ ದುಡಿಯೋ ವರ್ಗದವರು. ಅವರೆಲ್ಲರ ಇತಿಹಾಸ Basava Kalyan ದ Anubhava mantapa ದಲ್ಲಿ ಇದೆ. ತಾವೆಲ್ಲರೂ ಅರಿತು ಸ್ವತಂತ್ರ ವಿಚಾರದಿಂದ ಬದುಕಿರಿ. ಈ ಕಳ್ಳರು, ಸುಳ್ಳರು, ಮೋಸಗಾರರೇನು ಇದ್ದಾರಲ್ಲ, ಯಾವುದೇ ಕಾಯಕ ಮಾಡಲಾರ್ದೇನೆ ಏನು ಮತ್ತೆ ನಮ್ಮ ಬಸವಣ್ಣವರ ಭಾವಚಿತ್ರ ಹಾಕಿಕೊಂಡು ದೇವಿ ಆರಾಧನೆ, ಮತ್ತೆ ಲಿಂಗ ಪೂಜೆ, ಮತ್ತೆ ಅದು ಇದು ಎರಡು ಕಡೆ ಅಂದರೆ ಇವರಿಗೆ ಏನು ಹೇಳ್ತಾರೆ ಬಸವಣ್ಣನವರು, ಪರಮಪತಿ ವರ್ತೆಗೆ ಗಂಡನೊಬ್ಬ ಅಂತ ಹೇಳಿಲ್ವಾ? ಹಾ, ಮತ್ತೊಂದಕ್ಕೆ ಯಾರಿಗಿದರೆ ಕಿವಿ ಮೂಗ ಕೊಯ್ಯವನಂದ್ರೆ ಹಲವು ದೈವಗಳ ಎಂಜಲು ತಿಂಬವನಿಗೆ ಎಚ್ ಐ ವಿ ರೋಗ ಬರುತ್ತದೆ. ಮತ್ತೆ ಅಂತರಂಗದ ದೇವನನ್ನ ಮರೆತು ಹೊರಗಡೆ ಒಂದು ಸುಳ್ಳು ಕಲ್ಪನೆಯ ಬಗ್ಗೆ ಬೆನ್ನು ಹತ್ತಿ ಹೋದರೆ ನಿಜಕ್ಕೂ ನಿಮ್ಮ ಅಂತರಂಗದ ದೇವ ಮೆಚ್ಚುವುದಿಲ್ಲ. ಮತ್ತೆ ಅಂಥವರಿಗೆ ಟೆನ್ಷನ್ ಆಗಲಿ, ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಅನೇಕ ರೋಗಗಳು ಬಂದು ಅವರ ಕುಟುಂಬಗಳಲ್ಲಿ ನೆಮ್ಮದಿ ಅಂತೂ ಸಿಗುವುದಿಲ್ಲ. ಆದ್ದರಿಂದ ಶಾಂತಿ, ನೆಮ್ಮದಿ ಇವೆಲ್ಲ ಸಿಗಬೇಕಾದ್ರೆ ತಾವು ದಿನನಿತ್ಯ ತಮಗೆ ಎಷ್ಟು ಸಮಯ ಬೇಕೋ ಅಷ್ಟು ಅಂತರ್ಮುಖಿಯಾಗಿ ಧ್ಯಾನ ಮಾಡಿ ಅಂತರಂಗ ದೇವನಿಗೆ ಧನ್ಯವಾದಗಳನ್ನು ಹೇಳಬಹುದು.
ಯವ್ವ ಅಪ್ಪ ಹತ್ತಿ ಗಿಡಗಳು ಏನು ದೊಡ್ಡ ಬೆಳೆದವ ಬಾಗಲಾಗಲಿ ಅಲ್ಲಿ ಒಂದು ಸುಮ್ಮಾಗ್ಯಾವ. ಸುಮ್ಮಾಗ್ಯಾವ ಈಗ ಚಂದ. ಪೂರಾ ಸರ್ವಿಸ್ ವಯಸ್ಸನ ಹೊಲಸಪ್ಪ.
ಓಂ
ಅಲ್ಲಿ ನೋಡಿ ಆ ಪ್ಲಾಟಿನ ಗಿಡಗಳು
ಶ್ರೀ ಗುರು ಬಸವಲಿಂಗಾಯ ನಮಃ.
ಗಾರ್ಡನ್ ಸಾಫ್ ಮಾಡಿದ್ರೆ ಚಂದ ಕಾಣ್ತಾವ.
ಈ ಥರ ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು, ನನ್ನ ಧರ್ಮದ ಗ್ರಂಥ ಸಮಾನತೆ ಸಾರುವ ಬಸವಾದಿ ಶರಣರು ಬರೆದ ವಚನ ಗ್ರಂಥ. ನಾನು ನಮ್ಮ ಧರ್ಮದ ಹೆಸರು ಲಿಂಗ ಆಯತ, ಲಿಂಗ ಆಯತ. ನಾನು ವೀರಶೈವನೂ ಅಲ್ಲ, ನಾನು ಹಿಂದೂನೂ ಅಲ್ಲ. ಯಾಕೆಂದರೆ ಅಲ್ಲಿ ಗುಲಾಮಗಿರಿ ಇದೆ, ಹಲವು ಮೂಢ ರೂಢಿ ಇದೆ. ಅವುಗಳನ್ನು ಬಿಟ್ಟು ನಾವು ಸ್ವತಂತ್ರ ವಿಚಾರದಿಂದ ಬದುಕೋಣ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಬಸವನ ಬಸವನಾಡು ಶರಣರ ನಾಡು Anubhava mantapa Basava Kalyan ದಿಂದ ಶರಣು ಎನ್ನುತ್ತಾ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಶರಣು.